ಬೆಂಗಳೂರಿನಲ್ಲಿ ಶಂಕಿತ ಉಗ್ರನೊಬ್ಬನನ್ನ ಬಂಧಿಸಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಗಿರೀಶ್ ಬೋರಾ ಅಲಿಯಾಸ್ ಗೌತಮ್ ಬಂಧಿತ ಶಂಕಿತ ಉಗ್ರ. ಬೆಂಗಳೂರಿನಲ್ಲಿ ಶಂಕಿತ ಉಗ್ರನೊಬ್ಬನನ್ನ ಬಂಧಿಸಲಾಗಿದೆ. ಬೆಂಗಳೂರು ಹೊರವಲಯದ ಜಿಗಣಿಯಲ್ಲಿ ಈತನ ಬಂಧನವಾಗಿದೆ. ಅಸ್ಸಾಂ ಎನ್ಐಎ ಅಧಿಕಾರಿಗಳು ಶಂಕಿತ ಆ ಉಗ್ರನನ್ನ ಅರೆಸ್ಟ್ ಮಾಡಿದ್ದಾರೆ. ಖಾಸಗಿ ಕಂಪನಿಯಲ್ಲಿ ಸೆಕ್ಯೂರಿಟಿ ಕೆಲಸವನ್ನ ಈತ ಮಾಡ್ತಾ ಇರ್ತಾನೆ ಗಿರೀಶ್ ಬೋರಾ ಗೌತಮ್. ಉಲ್ಫಾ ಸಂಘಟನೆಗೆ ಸೇರಿರುವ ಉಗ್ರ ಅನ್ನುವಂಥ ಮಾಹಿತಿ ಇದೆ. ಗುವಾಹಟಿಯಲ್ಲಿ I D bomb ಇಟ್ಟು ಬೆಂಗಳೂರಿಗೆ ಬಂದಿರ್ತಾನೆ ಅನ್ನೋದು ಸದ್ಯದ ಮಾಹಿತಿ. ಸೊ ಆತ ಇದ್ದದ್ದು ಬೆಂಗಳೂರಿನ ಜಿಗಣಿಯಲ್ಲಿ. ಅಸ್ಸಾಂ ಎನ್ಐಎ ತಂಡ ಬೆಂಗಳೂರಿನ ಜಿಗಣಿಯಲ್ಲಿ ಗಿರೀಶ್ ಬೋರಾ ಅಥವಾ ಗೌತಮ್ನನ್ನ ಬಂಧಿಸಿದೆ. ನಿನ್ನೆ ಅರೆಸ್ಟ್ ಮಾಡಿದ್ದಾರೆ ಎನ್ಐಎ ಅಧಿಕಾರಿಗಳು ಅನ್ನೋದು ಸದ್ಯದ ಮಾಹಿತಿ. ಉಲ್ಫಾ ಸಂಘಟನೆಗೆ ಸೇರಿದವನು ಅನ್ನುವಂಥ ಸದ್ಯದ ಮಾಹಿತಿ ಲಭ್ಯವಾಗ್ತಾ ಇದೆ. ಫ್ಯಾಮಿಲಿ ಸಮೇತ ಬೆಂಗಳೂರಿಗೆ ಬಂದು ಈತ ವಾಸವನ್ನು ಮಾಡ್ತಾ ಇರ್ತಾನೆ. ಖಾಸಗಿ ಕಂಪನಿಯೊಂದರಲ್ಲಿ ಸೆಕ್ಯೂರಿಟಿ ಕೆಲಸಕ್ಕೆ ಸೇರ್ಕೊಂಡಿರ್ತಾನೆ ಈತ. ಗೌತಮ್ ಅನ್ನೋ ಹೆಸರಿನಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿರೋದು. ಈ ಬಗ್ಗೆ ಪಕ್ಕಾ ಮಾಹಿತಿಯನ್ನು ಕಲೆ ಹಾಕಿ ಎನ್ಐಎ ತಂಡ ಬೆಂಗಳೂರಿನ ಜಿಗಣಿಗೆ ಬರುತ್ತೆ, ಈತನನ್ನು ಬಂಧಿಸಿದೆ. ಆಗಸ್ಟ್ ತಿಂಗಳಿನಲ್ಲಿ ಗುವಾಹತಿಯಲ್ಲಿ ಬಾಂಬ್ ಇಟ್ಟಿರ್ತಾನೆ ಈ ಶಂಕಿತ. ಸುಮಾರು ಐದು I D ಬಾಂಬ್ಗಳನ್ನು ಇಟ್ಟು ಹೋಗಿದ್ದ ಅನ್ನೋದ್ರ ಬಗ್ಗೆ ತನಿಖಾ ಮಾಹಿತಿ ಇದೆ. ಸದ್ಯ ಶಂಕಿತನನ್ನ ಅಸ್ಸಾಂ ಎನ್ಐಎ ಟೀಮ್ ಬಂಧಿಸಿದೆ. ಸದ್ಯ ಬಂಧಿತನಿಂದ ಮೊಬೈಲ್, ಒಂದಷ್ಟು ದಾಖಲೆಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅಸ್ಸಾಂಗೆ ಕರೆದೊಯ್ದಿದ್ದಾರೆ ಎನ್ಐಎ ಅಧಿಕಾರಿಗಳು. ಸೊ ಬೆಂಗಳೂರಿನಲ್ಲಿ ಶಂಕಿತ ಉಗ್ರ ಗಿರೀಶ್ ಬೋರಾ ಅಥವಾ ಗೌತಮ್ನನ್ನು ಬಂಧಿಸಲಾಗಿದೆ. ಸೆಕ್ಯೂರಿಟಿ ಕೆಲಸ ಮಾಡಿಕೊಂಡಿರ್ತಾನೆ. ಗೌತಮ್ ಅನ್ನೋ ಹೆಸರಿನಲ್ಲಿ ಕೆಲಸ ಮಾಡ್ತಾ ಇದ್ದದ್ದು. ಫ್ಯಾಮಿಲಿ ಸಮೇತ ಬೆಂಗಳೂರಿಗೆ ಬಂದ ಆತ ಜೀವನವನ್ನು ಮಾಡ್ತಾ ಇರ್ತಾನೆ. ಖಚಿತ ಮಾಹಿತಿಯನ್ನು ಆಧರಿಸಿಯೇ ಎನ್ಐಎ ಬೆಂಗಳೂರಿಗೆ ಬಂದು ಜಿಗಣಿಯಲ್ಲಿ ಆತನನ್ನು ಬಂಧಿಸಿದೆ. ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಗುವಾಹಟಿಯಲ್ಲಿ ಬಾಂಬ್ ಇಟ್ಟಿದ್ದ ಅನ್ನೋದರ ಬಗ್ಗೆ ಅವನ ಮೇಲಿರುವಂಥ ಗಂಭೀರ ಆರೋಪ. ಇದರ ಬಗ್ಗೆ ಕೂಲಂಕುಷವಾದ ತನಿಖೆಯನ್ನು ಎನ್ಐಎ ಮಾಡಿದೆ. ಇದೀಗ ಖಚಿತ ಮಾಹಿತಿಯನ್ನು ಆಧರಿಸಿ ಬೆಂಗಳೂರಿಗೆ ಬಂದಂಥ ಎನ್ಐಎ ಅಧಿಕಾರಿಗಳಿಗೆ ಆ ಶಂಕಿತ ಉಗ್ರ ಸಿಕ್ಕಿದ್ದಾನೆ, ಆತನನ್ನು ಬಂಧಿಸಲಾಗಿದೆ. ನಿನ್ನೆಯೇ ಈತನನ್ನು ಬಂಧಿಸಲಾಗಿದೆ ಅನ್ನೋದರ ಬಗ್ಗೆ ಸದ್ಯಕ್ಕೆ ಸಿಕ್ಕಿರುವಂಥ ಮಾಹಿತಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮೂರ್ತಿ ನೀಡ್ತಾರೆ. ಮೂರ್ತಿ, ಯಾರ ಗಿರೀಶ್ ಬೋರಾ, ಆತನ ಹಿನ್ನೆಲೆ ಏನು, ಅವ ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದ, ಆತನ ಕುಕೃತ್ಯದ ಬಗ್ಗೆ ಏನಿದೆ ಮಾಹಿತಿ ಮೂರ್ತಿ?
ಹೌದು ದಿವ್ಯಾ, ಕಳೆದ ಆಗಸ್ಟ್ ತಿಂಗಳಿನ ಅಂದ್ರೆ ಕೆಲವು ಕೇವಲ ಆ ಒಂದು ತಿಂಗಳಿನ ಹಿಂದೆ ಅಷ್ಟೇ ಬೆಂಗಳೂರಿನ ಜಿಗಣಿ ಬಳಿಯಲ್ಲಿ ಒಂದು ಎಲಿಮೆಂಟ್ಸ್ ಅನ್ನೋ ಒಂದು ಕಾರ್ಖಾನೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಸೇರ್ಪಡೆಗೊಂಡಿರ್ತಕ್ಕಂಥದ್ದು. ಈ ಒಂದು ಆ ಶಂಕಿತ ಉಗ್ರ ಬೋರಾ ಯಾರಿದ್ದಾನೆ, ಈತ ಇಲ್ಲಿ ಒಂದು ತನ್ನ ಹೆಸರನ್ನ ಬದಲಾವಣೆ ಮಾಡ್ಕೊಂಡು ಅಂದ್ರೆ ಗೌತಮ್ ಅನ್ನೋ ಅಂತ ಒಂದು ಹೆಸರನ್ನ ಇಟ್ಕೊಂಡು ಇಲ್ಲಿ ಬಂದು ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲ್ಸಕ್ಕೆ ಸೇರ್ತಾನೆ. ಮತ್ತೆ ಈತನ ವಾಸ, ಈತನ ಕೆಲಸ ಮಾಡೋ ಫ್ಯಾಕ್ಟರಿಯಿಂದ ಕೇವಲ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಅಂದ್ರೆ ಜಿಗಣಿ ಬಳಿಯ ವಡ್ರಪಾಳ್ಯ ಅನ್ನೋ ಒಂದು ಗ್ರಾಮದಲ್ಲಿ ಈತ ಒಂದು ಬಾಡಿಗೆ ಮನೆ ಪಡ್ಕೊಂಡು ಕೂಡ ವಾಸ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಒಡಿಶಾ ಪೊಲೀಸರು ಈತ ಒಂದು ಅಂದ್ರೆ ಈತ ಆ, ಪೊಲೀಸರ ಮಾಹಿತಿ ಪ್ರಕಾರ ಈತ ಒಂದು ಆ ಏನು ಬಾಂಬ್ಗಳನ್ನ ಸಪ್ಲೈ ಮಾಡ್ತಿದ್ದವನಾಗಿದ್ದ ಅಂತ ಹೇಳಿ ಕೂಡ ಪೊಲೀಸರ ಮಾಹಿತಿ ತಿಳಿದು ಬಂದಿರತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಬಹಳ ದಿನಗಳಿಂದ ಕೂಡ ಈತನನ್ನ ಆ ಹುಡ್ಕ ಹುಡುಕಾಟ ನಡೆಸ್ತಾ ನಡೆಸಲಾಗುತ್ತೆ. ಆದ್ರೆ ಒಂದು ಖಚಿತ ಮಾಹಿತಿ ಮೇರೆಗೆ ಇವತ್ತು ಬಂದಂತಹ ಸಾರಿ ನಿನ್ನೆ ಕಳೆದ ಎರಡು ದಿನಗಳಿಂದ ಬಂದಂತಹ ಒಡಿಶಾ ಪೊಲೀಸರು ಜಿಗಣಿ ಪೊಲೀಸರ ಸಹಾಯದೊಂದಿಗೆ ಈತ ಒಂದು ಗೌತಮ್ ಅಲಿಯಾಸ್ ಬೋರಾನನ್ನ ಬಂಧಿಸಿ ಒರಿಸ್ಸಾಗೆ ಕರ್ಕೊಂಡೋಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈತ ಹಿನ್ನೆಲೆ ಏನು ಅಂತಂದ್ರೆ ಒರಿಸ್ಸಾದಲ್ಲಿ ಈ ಹಿಂದೆ ಸುಮಾರು ಆರು ಆರು ಕಡೆ ಬಾಂಬನ್ನ ಇಟ್ಟಿರ್ತಾರೆ. ಆದ್ರೆ ಅದು ಯಾವ್ದು ಕೂಡ ಸ್ಫೋಟಗೊಂಡಿರೋದಿಲ್ಲ. ಆದ್ರೆ ಅದೊಂದು ಮತ್ತೆ ಪೊಲೀಸ್ನವ್ರಿಗೆ ಮಾಹಿತಿ ಗೊತ್ತಾಗುತ್ತೆ. ಈ ಒಂದು ಗೊತ್ತಾಗಿರ್ತಕ್ಕ ಗೊತ್ತಾದಂತ ಸಮಯದಲ್ಲಿ ಈತ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಹಾಗಾಗಿ ಎಸ್ಕೇಪ್ ಆಗಿ ನೇರವಾಗಿ ಬೆಂಗಳೂರಿಗೆ ಬಂದು ಯಾರೋ ಆತನ ಆ ಸ್ನೇಹಿತರ ಸಹಾಯದಿಂದ ಇಲ್ಲೊಂದು ಕಾರ್ಖಾನೆಯಲ್ಲಿ ಕೆಲಸವನ್ನು ಕೂಡ ಗಿಟ್ಟಿಸಿಕೊಂಡು ಮತ್ತೆ ಇಲ್ಲೊಂದು ಬಾಡಿಗೆ ಮನೆಯನ್ನು ಕೂಡ ಗಿಟ್ಟಿಸಿಕೊಂಡು ಸ್ನೇಹಿತರ ಜೊತೆನೇ ಇರ್ತಾನೆ. ಆದ್ರೆ ಅವ್ರಿಗೂ ಕೂಡ ಈತ ಒಬ್ಬ ಆ ಶಂಕಿತ ಉಗ್ರನಾಗಿದ್ದ ಅನ್ನೋದು ಕೂಡ ಖಚಿತವಾಗಿರಲ್ಲ. ಹಾಗಾಗಿ ಈತ ಆ ಕೆಲಸ ಆರಿಸಿ ಬಂದಿದ್ದಾನೆ ಅಂತ ಹೇಳಿ ಕೂಡ ಈತನ ಸ್ನೇಹಿತರು ಕೂಡ ತಮ್ಮೊಟ್ಟಿಗೆ ಇಟ್ಕೊಂಡು ತಮ್ಮ ರೂಮಲ್ಲಿ ಇಟ್ಕೊಂಡು ಕೂಡ ಒಂದು ಕೆಲಸವನ್ನು ಕೊಡಿಸಿ ಕೂಡ ಆತನ ಜೊತೆ ಇರ್ತಾರೆ. ಹಾಗಾಗಿ ಗೊತ್ತಾಗಿರೋದಿಲ್ಲ ಪೊಲೀಸರು ಪೊಲೀಸರ ಒಂದು ಅಂದ್ರೆ ಪೊಲೀಸರಿಗೂ ಗೊತ್ತಿರಲ್ಲ. ಹಾಗಾಗಿ ಒಡಿಶಾ ಪೊಲೀಸರು ಬಂದು ಜಿಗಣಿ ಪೊಲೀಸರಿಗೆ ಈ ಒಂದು ವಿಷಯವನ್ನು ವಿಷಯವನ್ನು ಮುಟ್ಟಿಸಿ ಮತ್ತೆ ಆತ ಎಲ್ಲಿ ಕೆಲಸ ಮಾಡ್ತಿದ್ದಾನೆ ಅನ್ನೋದನ್ನು ಕೂಡ ಅವರ ಅಡ್ರೆಸ್ ಸಮೇತ ಕೂಡ ಇಲ್ಲಿಗೆ ಬಂದಿರ್ತಾರೆ ಯಾರು ಒರಿಸ್ಸಾ ಪೊಲೀಸರವರು. ಹಾಗಾಗಿ ಇವರಿಗೆಲ್ಲ ಮಾಹಿತಿ ಮುಟ್ಟಿಸಿದ ನಂತರ ಆ ಜಿಗಣಿ ಪೊಲೀಸರ ನೆರವಿನೊಂದಿಗೆ ಒಂದು ಸಹಾಯದೊಂದಿಗೆ ಆತ ಕೆಲಸ ಮಾಡ್ತಿದ್ದಂತಹ ಒಂದು ಕಂಪನಿಯಲ್ಲಿ ಹೋಗಿ ಏಕಾಏಕಿ ಅರೆಸ್ಟ್ ಮಾಡಿ ಈಗಾಗಲೇ ಆತನನ್ನ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ದಿವ್ಯಾ.
Thank you ಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.